ಇನ್ನೂ ಒಂದೆರಡು ಸಲ ಆದರೂ ಬರಬೇಕು. ಮೊದಲನೇ ಸಲ ಬಂದಾಗ ನೀನು ನೋಟ್ ಬ್ಯಾನ್ ಮಾಡಿದ್ದಿ. ಎರಡನೇ ಸಲ ಬಂದಾಗ ನೀನು ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಮಾಡಿದ್ದಿ. ಎರಡನೇ ಸಲದಲ್ಲೇ ನೀನು ರಾಮಚಂದ್ರನನ್ನು ಪ್ರತಿಷ್ಠೆ ಮಾಡಿದ್ದಿ. ಎರಡನೇ ಸಲ ಬಂದಾಗ ನೀನು ವಿಶ್ವನಾಥನ ಇದನ್ನು ಕಾರಿಡಾರ್ ಅಂತ ಹೇಳ್ತೀರಾ, ಅದನ್ನು ಚೆನ್ನಾಗಿ ಮಾಡಿದ್ದಿ. ಮೂರನೇ ಸಲ ಬಂದಾಗ ಸಮಾನ ನಾಗರಿಕ ಸಂಹಿತೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಿ. ನಾಲ್ಕನೇ ಸಲ ಬರುವಾಗ ಮಧುರೆಯಲ್ಲಿ ಕೃಷ್ಣ ನಿಲ್ಲುವಂತೆ ಆಗಬೇಕು. ಇಪ್ಪತ್ತೊಂಬತ್ತನೇ ಇಸುವಿಯಲ್ಲಿ ಬರುವಾಗ ಮಧುರೆಯಲ್ಲಿ ಕೃಷ್ಣ ನಿಲ್ಲುವಂತೆ ಆಗಬೇಕು. ವಸುದೇವ ದೇವಕಿಯರ ಪ್ರಾರ್ಥನೆ ನಂದಲ್ಲ, ವಸುದೇವ ದೇವಕಿಯರು ಕೃಷ್ಣನಲ್ಲಿ ಮಾಡ್ತಕ್ಕಂಥ ಪ್ರಾರ್ಥನೆ. ನಾಲ್ಕನೇ ಸಲ ಇಪ್ಪತ್ತೊಂಬತ್ತನೇ ಬರುವಾಗ ಮಧುರೆಯಲ್ಲಿ ಕೃಷ್ಣ ನಿಲ್ಲುವಂತೆ ಆಗಬೇಕು. ಐದನೇ ಸಲ ಬರುವಾಗ ಕಾಶಿಯಲ್ಲಿ ವಿಶ್ವನಾಥ, ಆ ಏನು ಈಗ ಆ ಬಸವ ಆ ಕಾಯ್ತಾ ಇದ್ದಾನೆ, ಎನ್ನ ಸ್ವಾಮಿ ರುದ್ರದೇವರು ಇನ್ನು ಬರ್ತಾರೆ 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 ಅಂತ ಕಾಯ್ತಾ ಇದ್ದಾನೆ. ಆ ರುದ್ರದೇವರನ್ನು ಪುನಃ ಅಲ್ಲೇ ಕೂಡಿಸ್ತಕ್ಕಂಥವನಾಗಿ ಮೂವತ್ನಾಲ್ಕನೇ ಸಭೆಯಲ್ಲಿ ಮತ್ತೊಮ್ಮೆ ಬರಬೇಕು. ಹೀಗೆ ಐದು ಸಲ ಬಂದಿ ಅಂತಂದ್ರೆ ಪಂಚಮಂ ಕಾರ್ಯಸಿದ್ಧಿ. ನಮ್ಮ ದೇಶ, ನಮ್ಮ ಭಾರತ ಮಾತೆ ಸುಸಂಸ್ಕೃತಳಾಗಿ ಉಳಿತಾಳೆ, ನಮ್ಮ ಮಕ್ಕಳು ತಲೆ ಎತ್ತಿ ನಡೆಯುವಂತೆ ಸಾಧ್ಯ ಆಗುತ್ತೆ. ಅಂತಹ ವಾತಾವರಣಕ್ಕೆ ನಾಂದಿ.